ನಮ್ಮ ಹೆಸರು ಚರಣ್ ಅಂತ. ನಾವು ನಾಗರಬಾವಿ ಮುದ್ದಿನಪಾಳ್ಯದಿಂದ ಬಂದು ನಾವು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಇಲ್ಲಿ ಕಾಯಿ ಸಂಕಲ್ಪ ಮಾಡಿದ್ರೆ ಒಳ್ಳೇದಾಗುತ್ತೆ, ಇಲ್ಲಿ ಬಂದ್ ಮಾಡಿದ್ರೆ ರಾಯರ ಸೇವೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಮ್ಮ ಯಾರೋ ಮತ್ತೆ ಕೇಳ್ಕೊಂಡು ನಾವು ಬಂದು ಕಾಯಿ ಕಟ್ಟಿದ್ವಿ. 21 ಗುರು ಹೇಳಿದ್ರು ನಮ್ಗೆ ಕಾಯಿ ಕಟ್ಟಕ್ಕೆ, ಸಂಕಲ್ಪ ಮಾಡಕ್ಕೆ. ಆ 21 ಕಂಪ್ಲೀಟ್ ಆಗಿ ನಮ್ದು 2 ತಿಂಗಳಾಗಿತ್ತು. ಇವತ್ತು 24ನೇ ತಾರೀಕು ನಮ್ಮ ಹೆಂಡತಿ ಬರ್ಡೇ ಇತ್ತು. ಅದಕ್ಕೆ ಇವತ್ತಿನ ದಿನ ನಾವು ಇಲ್ಲಿ ಹೋಮಕ್ಕೆ ನಾವು ಡೇಟ್ ಕೊಟ್ಟಿದ್ವಿ. ಇವತ್ತು ಬಂದು ನಾವು ಬಿಸ್ನೆಸ್ ಅಲ್ಲಿ ಸ್ವಲ್ಪ ನಮ್ದು ಕಡಿಮೆ ಬಿಸ್ನೆಸ್ ಆಗ್ತಾ ಇತ್ತು. ನಾವು ಬಂದು ಸಂಕಲ್ಪ ಮಾಡಿದ್ವಿ. ಇಲ್ಲಿ ಬಂದ್ಮೇಲೆ ಇಲ್ಲಿ ನಾವು ಸಂಕಲ್ಪ ಮಾಡಾದ್ಮೇಲೆ 21 ವಾರ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಬಿಸ್ನೆಸ್ ಚೆನ್ನಾಗ್ ಆಗ್ತಿದೆ ಇವಾಗ. ಅದ್ರಿಂದ ನಾವು ಇವತ್ತು ಹೋಮ ಮಾಡ್ತಿದೀವಿ ಇಲ್ಲಿ.
ಏನ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ನಮ್ದು ವಾಯುಪುತ್ರ ಹಾರ್ಡ್ವೇರ್ ಅಂತಿದೆ ನಾಗರಬಾವಿಯಲ್ಲಿ.
ಓಕೆ, ನಿಮ್ ಮೊದಲ ವಾರ ಬಂದಿರೋದು, 15 ವಾರ ಮುಗಿತಾ ಇರೋದು, ಯಾವಾಗ ರಿಸಲ್ಟ್ ಶುರು ಆಯ್ತು?
ನಮ್ದು ಸ್ಟಾರ್ಟಿಂಗ್ ಒಂದು 6-7 ವಾರ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಏನು ಉಳಿತಿರ್ಲಿಲ್ಲ. ನಾವು ಆಕ್ಚುಲಿ ದೀಪ ಹಚ್ಚಕ್ಕೂ ನಮ್ಮ ಹತ್ರ ದುಡ್ಡಿರ್ಲಿಲ್ಲ ಒಂದು 7-8ನೇ ವಾರದಲ್ಲಿ. ಹೋಗ್ತಾ ಹೋಗ್ತಾ ನಮ್ದು 16, 17, 18 ವಾರ ಆದ್ಮೇಲೆ ರಾಯರ ಕೃಪೆಯಿಂದ, ರಾಯರ ನಂಬಿ ಯಾರು ಕೆಟ್ಟವರು ಇಲ್ಲ. ರಾಯರ ನಂಬಿದ್ಮೇಲೆ ಎಲ್ಲ ಒಳ್ಳೇದಾಯ್ತು. ನಾವು ಪ್ರತಿ ಗುರುವಾರ ಬಂದು ಇಲ್ಲಿ ರಾಯರ ಸೇವೆ ಮಾಡ್ತೀವಿ. ನಾವು ಸಂಕಲ್ಪ ಮಾಡ್ಕೊಂಡಿದ್ದೇವೆ, ಇರೋವರೆಗೂ ರಾಯರ ಸೇವೆ ಇಲ್ಲಿ ಮಾಡ್ಬೇಕು ನೆನಪಿಗೆ ಬಂದು ಅಂತ ಮಾಡ್ತಾ ಇದೀವಿ ನಾವು ಪ್ರತಿ ವಾರ.
ಅಂಗಡಿ ನಡೆಸ್ತಾ ಇದ್ರಿ. ಇದು ಹೇಗೆ?
ನಾವು ಒಂದು 9 ವರ್ಷ ಓನಾಗಿ ನಾವು ಶುರು ಮಾಡಿ ಒಂದು 10-12 ವರ್ಷ ಆಯ್ತು ಬಿಸ್ನೆಸ್ ಶುರು ಮಾಡಿ. ಶುರು ಮಾಡಿದ್ಮೇಲೆ ಚೆನ್ನಾಗಿ ಉಳಿತಿತ್ತು. ಈ ಕೊರೋನಾ ಎಲ್ಲ ಬಂದ್ಮೇಲೆ ಸ್ವಲ್ಪ ಲಾಸು ಅದು ಇದಾಗಿ ಬಿಸ್ನೆಸ್ ಎಲ್ಲ ಲಾಸ್ ಆಗಿತ್ತು. ಬಟ್ ಆಮೇಲೆ ಈಗಂತೂ ಈಗ ಬಂದಾದ್ಮೇಲೆ ನಮ್ಗೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನಾವು ಅನ್ಕೊಂಡಿದ್ದೆಲ್ಲ ಆಗ್ತಿದೆ. ರಾಯರು ತುಂಬಾ ಕೊಟ್ಟಿದ್ದಾರೆ, ದೇವ್ರು ಚೆನ್ನಾಗಿಟ್ಟಿದ್ದಾರೆ, ಇದು ಚೆನ್ನಾಗಿ ಆಗ್ತಿದೆ. ಇಲ್ಲಿ ಬಂದ್ಮೇಲೆ ಪಾಸಿಟಿವ್.
ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರ್ ಖಂಡಿತ ರಾಯರಿದ್ದಾರೆ. ರಾಯರ್ ನಂಬಿ ಕೆಟ್ಟವ್ರು ಯಾರು ಇಲ್ಲ. ರಾಯರ್ ನಂಬಬೇಕು, ಯಾರು ನೆಗೆಟಿವ್ ತಗೊಂಬಾರ್ದು. ಬಟ್ ರಾಯರ್ ನಂಬ್ ಬಂದು ಇಲ್ಲಿ ಒಳ್ಳೇದಾಗುತ್ತೆ ಅನ್ನಲ್ಲ. ರಾಯರ್ ನಂಬಬೇಕು, ಕೆಲಸ ಮಾಡ್ಬೇಕು. ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ. ಸಂಕಲ್ಪ ಮಾಡಾದ್ಮೇಲೆ ಸಂಕಲ್ಪ ಮಾಡಿದ್ರೆ ಒಳ್ಳೇದಾಗಿಲ್ಲ ಅನ್ನೋಂಗಿಲ್ಲ. ನಾವು ಕಷ್ಟ ಪಡ್ಬೇಕು, ಕಷ್ಟ ಪಟ್ಟರೆ ರಾಯರ್ ಕೊಟ್ಟೇ ಕೊಡ್ತಾರೆ ಅನ್ನೋದು ನಾವೇ ಉದಾಹರಣೆ.
ಇನ್ನು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀರಾ?
ಅವ್ರಿಂದ ನಾವು
ಈಗ ಖುಷಿಯಾಗಿದೆ?
ಈಗ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ. ರಾಯರ್ ಸೇವೆ ಮಾಡಕ್ಕಿಂತ ನಾವು ಖುಷಿಯಾಗಿ, ತುಂಬಾ ಖುಷಿಯಾಗಿದ್ದೀವಿ.
ರಾಯರ ನಂಬಿದ್ರೆ ಕೈ ಬಿಡಲ್ಲ.
ರಾಯರ್ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ. ನಂಬದವರಂತೂ ಕೆಟ್ಟವರಿಲ್ಲ, ರಾಯರ್ ನಂಬಿ ಕೆಟ್ಟವರಿಲ್ಲ ಎಲ್ಲೂ ಅಷ್ಟೇ. ಅದು ಹೊನ್ನವನಹಟ್ಟಿ ಹೊನ್ನವ ಅಂತೂ ತುಂಬಾ ಒಳ್ಳೆ ಪ್ರಸಿದ್ಧ ದೇವಸ್ಥಾನ. ಕೆಲವರು ಹೇಳ್ತಾರೆ, ನೆಗೆಟಿವ್ ಹೇಳ್ತಾರೆ, ಬಟ್ ಯಾರು ನಂಬೇಡ್ರಿ. ನೀವು ನಾನು ಹೇಳೋದೇನಂದ್ರೆ, ನೀವು ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಬಂದು ಇಲ್ಲಿ ಸೇವೆ ಮಾಡ್ರಿ, ರಾಯರ್ ಕೊಟ್ಟೇ ಕೊಡ್ತಾರೆ. ನನ್ನ ನಂಬಿಕೆ. ನಾನು ದೇವ್ರು ತುಂಬಾ ಮಾಡ್ತಿದ್ದೆ, ಬಟ್ ಇಲ್ಲಿ ರಾಯರ್ ಬಂದ್ಮೇಲೆ ಅಂತೂ ತುಂಬಾ ನಾನು ಚೇಂಜಸ್ ಆಗಿದ್ದೀನಿ. ತುಂಬಾ ಒಳ್ಳೆ ಬಿಸ್ನೆಸ್ ನಡೀತಿದೆ, ಚೆನ್ನಾಗಿದ್ದೀವಿ, ಈಗ ಆಕ್ಟಿವ್ ಆಗಿದ್ದೀವಿ, ತುಂಬಾ ಒಳ್ಳೆ ಖುಷಿಯಾಗಿದ್ದೀವಿ ಫ್ಯಾಮಿಲಿ ನಾವು.
ನಿಮ್ಮ ಹಾರ್ಡ್ವೇರ್ ಅಂಗಡಿ?
ನಮ್ದು ನಾಗರಬಾವಿ ವಾಯುಪುತ್ರ ಹಾರ್ಡ್ವೇರ್ ಅಂತ ನಮ್ದು ಹಾರ್ಡ್ವೇರ್ ಅಂಗಡಿ, ವಾಯುಪುತ್ರ ಹಾರ್ಡ್ವೇರ್.
ಈಗ ಬಿಸ್ನೆಸ್ ಚೆನ್ನಾಗಿದೆ?
ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ, ಖುಷಿಯಾಗಿದೆ.